Ramesh Yadav ಅವರೇ ನಮಸ್ತೆ. ಸ್ನೇಹಿತರೆ, ನಾವು ಈ ದಿನ ರಮೇಶ್ ಅಂತಾರಾಷ್ಟ್ರೀಯ ಆಟಗಾರರಾದಂಥ ರಮೇಶ್ ಯಾದವ್ ಜೊತೆ ಇದ್ದೀವಿ. ಅವರೊಂದು ಇಡೀ ದೇಶವೇ, ಇಡೀ ರಾಜ್ಯ ಅಲ್ಲ, ಇಡೀ ದೇಶವೇ ಒಂದು ಖುಷಿ ಪಡುವ ವಿಚಾರವನ್ನು ನಮ್ಮ ಹತ್ರ ಹೇಳಿದ್ರು. ಅದನ್ನು ನಾನು ನಿಮ್ಮ ಈ ಮೂಲಕ ನಿಮ್ಗೊಂದು ತಿಳಿಸ್ಬೇಕಂತ ಕೇಳ್ತಾ ಇದನ್ನ ಏನು ಅಂತ ಹೇಳಿದ್ರೆ ಅದು ಅವ್ರ ಬಾಯಿಂದಲೇ ಕೇಳಿ. ರಮೇಶ್ ಅವ್ರೆ, ನಮಸ್ತೆ, ಹೇಳಿ.
ನಮಸ್ಕಾರ ನವೀನ್ ಸರ್ ಅವರೇ.
ಹ್ಮ್
ನೀವು ಕೇಳಿ ಕೇಳ ಕೇಳಲು ಬಂದಂತ ವಿಚಾರ ನನಗೆ ಭಾರಿ ಖುಷಿ ಆಯ್ತು.
ಹ್ಮ್
ಇದು ಬರೀ ರಾಜ್ಯ ಅಲ್ಲ, ಇಡೀ ದೇಶನೇ ಒಂದು ಹೆಮ್ಮೆ ಪಡುವಂತ ವಿಚಾರ.
ಹ್ಮ್
ರಿಲಯನ್ಸ್ ಕಂಪನಿಯವರು ನಮಗೆ ಸೋಲಾರ್ ಬ್ಯಾಟ್ ಒಂದು ಗಿಫ್ಟ್ ಆಗಿ ಕೊಡೋ ಅಂತ ಒಂದು ತೀರ್ಮಾನ ಮಾಡಿದ್ದಾರೆ.
ಹಾಂ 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 ಹ್ಮ್
ಇದನ್ನು ಕಂಡುಹಿಡಿದವರು ಕಾಗಿನಕೊಂಡ ಸಂಜೀವ ಅಂತ, ಮೊಡಂಕಿಲ ಸಂಜೀವ ಅಂತ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಭಾರಿ ಚೆನ್ನಾಗಿ ಇದು ಮಾಡಿ ರಿಲಯನ್ಸ್ ಕಂಪನಿಯವರಿಗೆ, ಹಾ ಸೈಂಟಿಸ್ಟ್ ಹೌದು, ಅವರು ರಿಲಯನ್ಸ್ ಕಂಪನಿಯವರಿಗೆ ಕೊಟ್ಟಿರೋದು.
ಸೈಂಟಿಸ್ಟ್ ಅವರು. ಅದನ್ನ
ಅವ್ರ ಕಡೆಯಿಂದ ನನಗೆ ಅದು ಗಿಫ್ಟ್ ಆಗಿ ಕೊಡೋದು.
ಹಾಂ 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 ತುಂಬ ಖುಷಿ ಆಯ್ತು. ಈ ಹಿಂದೆ ನೀವು ತುಂಬ ಬ್ಯಾಟ್ಗಳಲ್ಲಿ ಆಡಿದ್ರಿ.
ಹೌದೌದು, ಎಂ ಆರ್ ಎಫ್ ಬ್ಯಾಟು ಏಳುವರೆ ಕೆ ಜಿ ಬ್ಯಾಟ್ ಆಡಿದ್ದೀನಿ.
ಹ್ಮ್
ಆಮೇಲೆ ಅದು ಹೋಯ್ತು. ಆಮೇಲೆ ಕೆಲವು ಕಂಪನಿಯವರು ಕೊಟ್ಟರು. ಆಮೇಲೆ ಸಿಮೆಂಟ್ ಬ್ಯಾಟ್ ಆಯಿತು, ಕಬ್ಬಿಣದ ಬ್ಯಾಟಲ್ಲಿ ಆಡಿದ್ದೀನಿ.
ಹ್ಮ್ ಈಗ ಹೊಸದಾಗಿ ಹ್ಮ್ ಹ್ಮ್ ಸೋಲಾರ್ ಬ್ಯಾಟು ಅದು ಯಾವ ರೀತಿ ಇರುತ್ತೆ ಸರ್?
ಅದು ಎಲ್ಲ ದೇಶಕ್ಕೆ ಗೊತ್ತಿರೋ ಸತ್ಯ ಅದು. ಆಮೇಲೆ ನಂತರ
ಮಾಮೂಲಿ ಬ್ಯಾಟ್ ಥರನೇ ಅದು ಹೆಂಗೆ ಅದು?
ಅದು ಈಗ ಅದೇ ಟ್ವೆಂಟಿ ಫೋರ್ ಅವರ್ಸ್ ಚಾರ್ಜಲ್ಲಿ ಇರುತ್ತಂತೆ.
ಹ್ಮ್
ಇನ್ನು ನನ್ನ ಕೈ ಬಂದ ಮೇಲೆ ಗೊತ್ತಾಗುತ್ತೆ ಯಾವ ರೀತಿಲಿ ಆಡ್ಬೋದು.
ಹ್ಮ್
ತುಂಬಾ ಈಸಿಯಲ್ಲಿ ಆಡ್ಬೋದಂತೆ ಅದು.
ಹ್ಮ್ ಹ್ಮ್
ಎಲ್ಲ ಅಂಗಡಿಗಳಲ್ಲಿ ಇನ್ನು ಸಿಗುತ್ತೆ ಅವರು ಕಂಪನಿ.
ಹ್ಮ್ ಹ್ಮ್ ಫಸ್ಟ್ ಟ್ರಯಲ್ ನಿಮಗೆ ಕೊಡ್ತೀವಿ.
ಹಾ, ಟ್ರಯಲ್ ಹೌದು.
ಹ್ಮ್ ಹ್ಮ್
ಮತ್ತೆ ಅದರಲ್ಲಿ ಕೂಡ ನಮ್ಮ ನಾನು ಸೋಲಾರ್ ಬ್ಯಾಟ್ ಬರೋದು ಒಂದು ನಮ್ಮ ನನ್ನವರ ಇಡೀ ದೇಶನೇ ಒಂದು ಮೆಚ್ಚುವಂತ ಒಂದು ವಿಚಾರ.
ವಿಚಾರ. ಹ್ಮ್
ಆದ್ರೆ ನಮ್ಮ ಕುಟುಂಬದಲ್ಲಿ ಒಂದು ಮೂರ್ನಾಲ್ಕು ಜನ ಇದ್ದಾರೆ.
ಹ್ಮ್ ಹ್ಮ್
ಸೋಲಾರ್ ಬ್ಯಾಟು ಬರೋದು ಅವ್ರಿಗೆ ಇಷ್ಟ ಇಲ್ಲ, ಹೊಟ್ಟೆ ಕಿಚ್ಚು.
ಹಾಂ, ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು, ಎಲ್ಲಿ ಬೆಳಿತಾನೆ?
ಹಾ, ನಮ್ಮ ಮೇಲೆ ಹೊಟ್ಟೆ ಕಿಚ್ಚು. ಹಾ ಹೌದೌದು, ನಮ್ಮ ಭಾವನೆ ಬೇರೆ ಯಾರಿಲ್ಲ.
ಹ್ಮ್ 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 ಹ್ಮ್
ಸ್ವಲ್ಪ ಉದ್ದಕ್ಕಿದ್ದಾನೆ, ಸ್ವಲ್ಪ ಒಂದು ಹೀರೋ ಸ್ಪೆಂಡರ್ ಬೈಕ್ ಇದೆ.
ಹ್ಮ್ ಹ್ಮ್ ಹ್ಮ್
ಅವನು ಭಾರಿ ಹೊಟ್ಟೆ ಕಿಚ್ಚು ಮನ್ಸ. ಸೋಲಾರ್ ಬ್ಯಾಟ್ ಬರೋದಂತ ಈಗ ಆಲ್ರೆಡಿ ಎಲ್ಲ ಗೊತ್ತಾಗಿದೆ.
ಹುಳಿಕಾಗಿದೆ.
ಹಾ, ಈಗ ಮನೆ ಕಡೆ ಒಂದು ಮೂರ್ನಾಲ್ಕು ಸರಿ ಬಂದು ಹೋಗ್ತಾನೆ ನೋಡಕ್ಕೆ ಬಂದ್.
ಹ್ಮ್ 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 ನೋಡಕ್ ಬಂದಿದೆಯಲ್ಲ ನೋಡ.
ಅವನು ಭಾರಿ ಹೊಟ್ಟೆ ಕಿಚ್ಚು ಮನ್ಸ. ಹೌದು, ಈ ತರ ಸುಮಾರು ಕಡೆ ನಾನು ಹಿಂದೆ ಬೇಕಾದಷ್ಟು ಕಂಪನಿಯವ್ರು ಬ್ಯಾಟ್ ಕೊಟ್ರಲ್ಲ, ಅದ್ರಲ್ಲಿ ಎಲ್ಲ ಅವನು ಅದೇ ತರ ಮಾಡ್ತಾ ಬಂದಾನೆ, ಹೊಟ್ಟೆ ಕಿಚ್ಚು.
ಹ್ಮ್ ಹ್ಮ್ ಇರ್ಲಿ ಬಿಡಿ, ನಿಮಗೆ ಜನ ಆಶೀರ್ವಾದ ಇದೆ ಅಂತ ತಲೆ ಬಿಸಿ ಇದು ಮಾಡ್ಬಿಡಿ.
ಇಲ್ಲ ಇಲ್ಲ, ಆ ತರ ಹೌದು, ದೇಶದವ್ರು ಬಿಡಲ್ಲ.
ಕುಟುಂಬದವ್ರು ಬಿಟ್ಟರು ನಿಮ್ಮ ರಾಜ್ಯದವರು ದೇಶದವರು ಬಿಡೋದಿಲ್ಲ.
ಹೌದು.
ಆಯ್ತು ಸರ್, ಎಲ್ಲಿ ನೆಕ್ಸ್ಟ್ ಮ್ಯಾಚ್ ಎಲ್ಲಿ ಸರ್? ಈಗ ಓಪನ್ ಈಗ ಬ್ಯಾಟ್ನ ಎಲ್ಲಿ ಬಳಸ್ಬೇಕಂತ ಇದು ಮಾಡಿದ್ದೀರಾ?
ನೆಕ್ಸ್ಟ್ ಮ್ಯಾಚ್ ನಮ್ದು ಅದನ್ನ ಮುಂಬೈಲೇ ಈಗ ಇಪ್ಪತ್ತಾರರಿಂದ I P L start ಆಯ್ತು. ನಾನು ಚೆನ್ನೈಲಿ ಆಡ್ತಿದ್ದೀನಿ, ಒನ್ ಡೌನ್ ಇಳಿತೀನಿ.
ಹ್ಮ್ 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 ನಿಮ್ದು ಪರಿಚಯ ಸಿಗಲ್ಲ ಸರ್ ನೀವು
ನಾವು ಹೆಲ್ಮೆಟ್ ಎಲ್ಲ ಹಾಕೊಂಡಿರ್ತೀವಿ.
ಹೆಂಗ್ ಗುರ್ತಿದೆ ಸರ್ ನಮ್ ನಿಮ್ಮನ್ನ ಹಾಗಾದ್ರೆ?
ನಾವು ಸೆಂಚುರಿ ಬಾರಿಸಿದಾಗ ಅದನ್ನ ತೆಗಿತೀವಲ್ಲ, ಅವಾಗ ಗೊತ್ತಾಗುತ್ತೆ ನಿಮಗೆ.
ಹಾಂ ಹಾಂ ಖಂಡಿತ ಸರ್.
ಹಾ, ಟಿವಿಗೆಲ್ಲ ಕರೆನ್ಸಿ ಹಾಕೊಳ್ಳಿ, ಯಾಕಂದ್ರೆ ಮತ್ತೆ ನೋಡಕ್ಕಾಗ್ಲಿಲ್ಲ ಸರ್, ನಿಮ್ದು ಬ್ಯಾಟಿಂಗ್ ಶೈಲಿ ನೋಡಕ್ಕಾಗಿಲ್ಲ ಅಂತ ನೀವು ದಯವಿಟ್ಟು ಹೇಳೋದು ಬೇಡ.
ಹಾಂ ಹಾಂ ಹೌದೌದು.
ನವೀನವರೇ, ದಯವಿಟ್ಟು ಈಗ ಮೊಬೈಲಲ್ಲೆಲ್ಲ ವಿಡಿಯೋ ಮಾಡೋದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಈಗ ನೇರವಾಗಿ ಟಿವಿ ನೈನಲ್ಲಿ ಮತ್ತೆ ಸುವರ್ಣ ನ್ಯೂಸಲ್ಲಿ ಎಲ್ಲ ಲೈವ್ ಆಗಿ ನನ್ನ ಒಂದು ಸಂದರ್ಶನಕ್ಕೆ ಕರೆದಿದ್ದಾರೆ.
ಹಾಂ ಖಂಡಿತ. ಹ್ಞೂ ಲೈವ್ ಯಾವ ಸರ್ ಇದೆ ಬ್ಯಾಟ್ ವಿಚಾರ?
ಹೌದು, ಬ್ಯಾಟ್ ವಿಚಾರಕ್ಕೆ ದಯವಿಟ್ಟು ಕ್ಷಮಿಸಿ.
ಹಾಂ ಹಾಂ ಸಮಯ ಸರ್?
ಸಮಯ ಒಂದು ಹತ್ತುವರೆಗೆ ಹತ್ತುವರೆಗೆ ಟಿವಿ ನೈನಲ್ಲಿ ಸುವರ್ಣ ನ್ಯೂಸ್ ಅಲ್ಲೆಲ್ಲ ಬರ್ತೀವಿ.
ಹತ್ತುವರೆಗೆ.
ಈಗ ಅಭಿಮಾನಿಗಳೆಲ್ಲ ಕಾಯ್ತಿದ್ದಾರೆ, ದಯವಿಟ್ಟು ಸೆಲ್ಫಿ ತಗೊಳ್ಳೋದಿದ್ರೆ ನೀವು ತಗೋಬಹುದು.
ಹ್ಞೂ ಹ್ಞೂ ಹ್ಞೂ
ಈಗ ಅವರು ಸೆಲ್ಫಿಗೋಸ್ಕರ ಕಾಯ್ತಿದ್ದಾರೆ, ದಯವಿಟ್ಟು.
ಹೌದಾ, ತುಂಬ ಜನ ಕಾಯ್ತಿದ್ದಾರೆ, ಅದೇ ನೋಡ್ಬೋದು.
ತುಂಬಾ ಜನ, ಹೌದು, ಎಲ್ಲ ಕಾಣ್ತಿದಲ್ಲ.
ಹೌದು ಸರ್, ನೀವು thank you sir, ನೀವು ಇಷ್ಟು ನಮಗೆ ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ.
ನೀವು ಸೋಲಾರ್ ಬ್ಯಾಟಲ್ಲಿ ಆಡೋದು ನಾವು ನೋಡ್ಬೇಕು ಸರ್ ಟಿ ವಿಲಿ.
ಖಂಡಿತ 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 ಖಂಡಿತ.
ಆಯಿತು sir, thank you sir, thank you.